ಮುಸ್ಲಿಮು ಒಂದು ಭಾಗದಲ್ಲಿರೋ ಕಡೆ ಹಿಂದೂಗಳಿರಲ್ಲ ಆ ಥರ ಹೇಳಿದ್ರಲ್ಲ, ಸೊ ಅದನ್ನ ಹೇಗೆ ಕಂಪೇರ್ ಮಾಡ್ತೀರಾ?
ಈ ನನ್ನ ಮಕ್ಕಳಿಗೆ ಅದಿಲ್ಲ ಅಲ್ಲ, ಮುಸ್ಲಿಂ ಶಾಲೆಗೆ ಹೋಗ್ತಾ ಇದ್ದಾರೆ ಅವರು. ಅದರಲ್ಲಿ ಏನಾಗಿದೆ ಅಂದರೆ ಮುಸ್ಲಿಂ ಶಾಲೆಯಲ್ಲಿ ಧಾರ್ಮಿಕ ಶಿಕ್ಷಣ ಸಿಗ್ತದೆ ಹೇಳುವಂತಹ ಒಂದು ಉದ್ದೇಶ.
ಕರಾವಳಿಯಿಂದ ಎಲ್ಲಿಗೆ ತಂದ್ಬಿಟ್ಟಿದ್ದೀರಾ ಅಂದ್ರೆ ಮಂಡ್ಯಕ್ಕೆ ತಂದ್ಬಿಟ್ಟಿದ್ದೀರಾ ಬೆಂಕಿ ಹಚ್ಚೋದಕ್ಕೆ.
ಈಗ ಬೆಂಗಳೂರಲ್ಲಿ ಇಲ್ವಾ, ನಾರ್ತ್ ಕರ್ನಾಟಕದಲ್ಲಿ ಇಲ್ವಾ, ಉಂಟು, ಒಡೆದ ಮನಸ್ಸುಗಳು ಉಂಟು. ಆದರೆ ಅಲ್ಲಿ ಕಡಿಮೆ ಉಂಟು, ಕರಾವಳಿಯಲ್ಲಿ ಜಾಸ್ತಿ ಉಂಟು. ಈದ್ ಮಿಲಾದ್ ಆಗಿತ್ತು.
ಈದ್ ಮಿಲಾದ್ ಆಗಿತ್ತು. ಸೊ ಅವಾಗೇನು ಗಲಾಟೆ ಇಲ್ಲ. ಆಲ್ ಆಫ್ the sudden ಇಲ್ಲಿ ಯಾಕೆ ಗಲಾಟೆ ಆಯ್ತು ಗಣೇಶದಕ್ಕೆ ಮಾತ್ರ?
ಹೀಗೆ ನೀವೀಗ ಈ ಯಾವ ರೀತಿ ಪ್ರಶ್ನೆ ಇಟ್ಟಿದ್ದೀರೋ ಅದರಿಂದ ತಿಳಿಯುವುದೇನೆಂದರೆ ಮುಸ್ಲಿಮರ ಹಬ್ಬದಲ್ಲಿ ಆಗಲಿಲ್ಲ, ಹಿಂದೂಗಳ ಹಬ್ಬದಲ್ಲಿ ಆಗ ಹಾಗಾದರೆ ವಿರೋಧಿಗಳು ಯಾರಿದ್ದಾರೆ ಅಲ್ಲಿ? ವಿರೋಧ ಮುನ್ನೆಲೆಗೆ ತರಲಾಯಿತು ಮತ್ತು ಮುಸ್ಲಿಮರ ಅಂತೇಳಿ ಬಿಂಬಿಸುವಂಥ ಪ್ರಯತ್ನ ಮಾಡಲಾಯಿತು.
It's cut and clear.
ಹೌದು, ಆಯ್ತು.
ಹ್ಮ್
ಆದರೆ ಮಾಡಿದ್ದಾರೆ ಇಲ್ಲೋ ಅದು ನೋಡಬೇಕಲ್ಲ.
ಹೌದು.
ಗಲಾಟೆ ಹಿಂದೂಗಳು ಮಾಡಲಿ, ಮುಸ್ಲಿಮರು ಮಾಡಲಿ, ಅದು ಜಾತಿ ಹೇಳುವಂಥ ಕಾರಣಕ್ಕೆ ಅವರಿಗೆ ಸಪೋರ್ಟ್ ಮಾಡಬಾರ್ದು ನಾವು.
ಈಗ ನಿಮ್ಮ ವಿಡಿಯೋ ಮಾಡ್ತೀರಲ್ಲ ಸರ್, ಎಷ್ಟು ಜನ ನೋಡ್ತಾರೆ, ಏನೇನು ಕಮೆಂಟ್ ಹಾಕ್ತಾರೆ ಸರ್? ಹಾಗಾದ್ರೆ
ಹೇಳಿದವ ಅವ ಮುಸ್ಲಿಂ ಆದರೆ ಅದನ್ನು ನೋಡುವಂಥ ದೃಷ್ಟಿ ಬೇರೆ, ಹೇಳಿದವ ಹಿಂದೂ ಆದರೆ ಅಥವಾ ಬೇರೆ ಧರ್ಮಕ್ಕೆ ಸಂಬಂಧಪಟ್ಟವನಾದರೆ ಅದನ್ನು ನೋಡುವಂಥ ರೀತಿ ಬೇರೆ.
ನಿಮ್ಮ ಮುಸ್ಲಿಮಲ್ಲೇ ನಿಮಗೆ ಬೇರೆಯವ್ರು ಯಾರು ಇಲ್ವಾ?
ಇದೆ, ಇದ್ದಾರೆ ಇದ್ದಾರಲ್ಲ ಸರ್.
ಯಾಕೆ? ರೀಸನ್ ಏನಾಗಾದ್ರೆ?
ಅವರ ಆಲೋಚನೆಗಳು ಏನಾದರೂ ಇರ್ತದೆ, ಆ ಆಲೋಚನೆಗೆ ನಾವು ಹೇಳಿದ್ದು ಅವರಿಗೆ ಸರಿಯಾಗುವುದಿಲ್ಲ, ಸೊ ಅದಕ್ಕೆ ಬೈತಾರೆ. ರಾಜಕೀಯ ಒಳ್ಳೆ ವ್ಯವಸ್ಥೆ, ಒಂದು ವ್ಯವಸ್ಥೆ ಹೇಳುವಂಥದ್ದು ಬೇಕಲ್ಲ. ರಾಜಕೀಯ ಹಾಳಾಗುವುದು ಹೇಗೆ? ವ್ಯಾಮೋಹ ಬಂದಾಗ ಹಾಳಾಗುವಂಥದ್ದು. ಧರ್ಮ ಹಾಳ ಅಲ್ಲ, ಧರ್ಮ ಒಳ್ಳೆಯದೇ, ಅದು ಹಾಳಾಗುವುದು ಹೇಗೆ? ವ್ಯಾಮೋಹ ಬಂದಾಗ.
ಮಂಗಳೂರವರು ಗಲಭೆನ ಜಾಸ್ತಿ ಮಾಡೋರಾ ಅಥವಾ ಕಡಿಮೆ ಮಾಡೋರಾ?
ಸೊ ಇವತ್ತು ಮಾಧ್ಯಮದ ಏನಾಗಿದೆ ಅಂತ ಹೇಳಿದ್ರೆ ಸಿಸ್ಟಮೇ ಗಲಭೆಗಳಿಗೆ ಹೈಲೈಟ್ ಮಾಡುವಂಥದ್ದು, ಒಳ್ಳೆತನವನ್ನು ಮುಚ್ಚಿ ಹಾಕುವಂಥದ್ದು ಏನೋ ಒಂದು ಅವರ ಎಜೆಂಡಾದಲ್ಲಿ ಬಂದು ಬಿಟ್ಟಿದೆ. ಯಾರೂ ಕೂಡ ನಾನು ಈ ಮಾತಿನಿಂದ ಬೇಸರ ಮಾಡಿಕೊಳ್ಬಾರ್ದು. ಎಲ್ಲ ಮಾಧ್ಯಮ ಅಂತೇಳಿ ಕೂಡ ನಾನು ಹೇಳ್ತಾ ಇಲ್ಲ, ಆದರೆ ಕೆಲವು ಮಾಧ್ಯಮಗಳ ದಂಧೆ ಇದಾಗಿ ಮಾರ್ಪಟ್ಟಿದೆ.
ಸೊ ನೀವು ಹೋದ ಕಡೆ ಬರೀ ಮುಸ್ಲಿಮರ ಬಗ್ಗೆ ಭಾಷಣ ಮಾಡಲ್ಲ, ಹಿಂದೂಗಳ ಬಗ್ಗೆನೂ ಕೂಡ ಭಾಷಣ ಮಾಡ್ತೀರ. ನಿಮ್ಮ ಜನಾಂಗದವ್ರು ಏನಾದ್ರು ಅಡ್ಡಗಾಲ್ ಹಾಕಿದ್ದಾಗ್ಲಿ ಅಥವಾ ಬೇರೆ ತರ ಮಾತಾಡಿದ್ದಾಗ್ಲಿ ಉಂಟಾ?
ಯಾರು ಆ ರೀತಿಯಿಂದ ಮಾತಾಡಲಿಲ್ಲ. ಯಾಕಂತ ಹೇಳಿದ್ರೆ ಅವರಿಗೆ ಮಾತಾಡುವ ಅವಕಾಶವೂ ಕೂಡ ಇಲ್ಲ.
ಕುರಾನ್ನಲ್ಲಿರೋದಕ್ಕೂ ಇವರು ಕೆಲವೊಬ್ರು ವ್ಯಕ್ತಿಗಳು ಮಾಡ್ತಾ ಇರೋದಕ್ಕೂ ಸಂಬಂಧನೇ ಇಲ್ಲ.
ಏ ಹೆಚ್ಚಿನ ಜನರು ಮುಸ್ಲಿಮರೇ ಕುರಾನ್ ಓದಲಿಲ್ಲ ಸರ್.
ಹಾಗಾದ್ರೆ
ನಾನು ಬಹಳ ನೇರವಾಗಿ ಹೇಳ್ತೇನೆ, ಹೆಚ್ಚಿನ ಮುಸ್ಲಿಮರು ಕುರಾನನ್ನು ಅರ್ಥಭರಿತು ಓದಲಿಲ್ಲ.
ಹ್ಮ್ ನೀವು ಇಷ್ಟೊಂದು ಸ್ಪಷ್ಟವಾಗಿ ಕನ್ನಡ ಮಾತಾಡ್ತೀರಾ. ಕೆಲವೊಬ್ರು ಮುಸ್ಲಿಮ್ಗಳು ಕನ್ನಡನೇ ಮಾತಾಡಲ್ಲ.
ಒಂದನೇದಾಗಿ ನನ್ನ ಮೀಡಿಯಂ ಕನ್ನಡ ಮೀಡಿಯಂ, ನಾನು ನನ್ನ ಸರ್ಕಾರಿ ಶಾಲೆಯಲ್ಲಿ ಕಲ್ತದ್ದು, ಅದಕ್ಕೆ ಸರ್ಕಾರಕ್ಕೆ ಕೃತಜ್ಞತೆ ಅರ್ಪಿಸಬೇಕು.
ನೀವು ಆಲ್ಮೋಸ್ಟ್ ಓದಿದ ಕಡೆ ಎಲ್ಲ ಕನ್ನಡದಲ್ಲೇ ಭಾಷಣ ಮಾಡ್ತೀರಾ?
ಕನ್ನಡದಲ್ಲೇ ಭಾಷಣ ಮಾಡೋದು, ಕನ್ನಡ ನನ್ನ ಮಾತೃಭಾಷೆ ಇದ್ದ ಹಾಗೆ. ಮತ್ತು ಕನ್ನಡದ ಬಗ್ಗೆ ಮಾತಾಡುವಾಗ ಕನ್ನಡ ನಮ್ಮ ಪರಿಷತ್ತಿನವರಿದ್ದರೂ ಕೂಡ ಹೇಳ್ತೀರಿ, ಎಂತ ಕನ್ನಡ ಮಾರ್ರೆ ನಿಮ್ಮದು, ಅವರು ಕೂಡ ಆಶ್ಚರ್ಯ ವ್ಯಕ್ತಪಡಿಸ್ತಾರೆ.
ಕೆಲವೊಂದು ನಿಮ್ಮ ಮಾತುಗಳು ನೋಡಿದ್ರೆ ಹಿಂದೂ ದೇವರುಗಳ ಮೇಲೆ ತುಂಬಾ ನಂಬಿಕೆ ಇದೆ ಅನ್ಸುತ್ತೆ, ಕೆಲವೊಂದು ಭಾಷಣಗಳಾಗ್ಲಿ ಮಾತುಗಳಾಗ್ಲಿ ನೋಡಿದ್ರೆ. ಅಂದ್ರೆ
ನನ್ನ ಹತ್ರ ಒಂದೇ ದೇವನ ಕಲ್ಪನೆ ಇರುವುದು. ನಾನು ಬಾರಿ ಬಾರಿ ಈ ಮಾತು ಹೇಳ್ತೇನೆ, ನಾವೆಲ್ಲರೂ ಕೂಡ ಒಬ್ಬ ದೇವನ ಸೃಷ್ಟಿಗಳು ಅಂತ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.